ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಪುಟಾಣಿ ಉಂಡೆ ಕಟ್ಟಿವ್ರಿ. ಪುಟಾಣಿ ಉಂಡೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲೇ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಅವೇನು ಒಂದು ಸ್ವಲ್ಪ ಎಲ್ಲಿ ಮಿದುವಾಗಿಲ್ಲ ಏನಿಲ್ಲ, ಅಷ್ಟು ಮಸ್ತ್ ಆಗ್ಯಾವ್ರಿ. ಒಂದೇ ಸಲ ಕರೆಕ್ಟಾಗಿ ಆಣ ತಗೊಂಡು ಕಟ್ಟಿದ್ರೆ ಈ ರೀತಿ ಉಂಡೆ ಆಕ್ಕಾವ್ರಿ. ನೋಡ್ರಿ ಇಲ್ಲೇ ಹೆಂಗೆ ಆಗ್ಯಾವ ಅನ್ನೋದು, ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಕಪ್ಪ ಪುಟಾಣಿ ತೊಗೊಂದೀವ್ರಿ. ಅದ ಕಪ್ಪಿಲೇನ ಮತ್ತೊಂದು ಅರ್ಧ ಅಷ್ಟ ತೊಗೊಂದೀವ್ರಿ ನಾವು. ಟೋಟಲಾಗಿ ದೀಡ್ ಕಪ್ ರೀ. ದೀಡ್ ಕಪ್ಪ ಪುಟಾಣಿಗೆ ಒಂದು ಕಪ್ ಬೆಲ್ಲ ಹಾಕೀವ್ರಿ. ನೋಡ್ರಿ, ಇಷ್ಟ ಒಂದು ಸ್ವಲ್ಪ ಬೆಲ್ಲ ತೊಯ್ಯೋ ಅಷ್ಟು ನೀರು ಹಾಕೀವ್ರಿ, ಒಟ್ಟು ಕರೆಕ್ಟ್ ಹಂಗೆ ಅಷ್ಟ. ನೋಡ್ರಿ, ಈ ರೀತಿ ಬಡ ಬಡ ಒಂದು ಸ್ವಲ್ಪ ಕೈ ಬಿಡ್ಲಾರ್ದ ತಿರುವಾಡ್ಬೇಕ್ರಿ ಇದನ್ನು ಬೆಲ್ಲ ಕರಗುವರೆಗೂ. ನೋಡ್ರಿ, ಈ ರೀತಿ ಗರ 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 ತಿರುವಿರ ಅತ್ತಾಗ ಮತ್ತು ಅಗ್ದಿ ಸ್ಲೋ ಆಗಿ ತಿರುವಿದ್ರೆ ಇತ್ತಾಗ ಆನ ಬರ್ತೈತೆ ಕರೆ ಬೆಲ್ಲ ಕರಗಿರಂಗಿಲ್ಲ ರೀ, ಹಂಗೆ ಆಗಬಾರ್ದು. ಇಲ್ಲೇ ಒಂದು ಚಮಚ ತುಪ್ಪ ಹಾಕಿದೀವಿ ನೋಡ್ರಿ. ನೋಡ್ರಿ, ತುಪ್ಪ ಹಾಕಿ ಮತ್ತು ಈ ರೀತಿ ತಿರುವಾಡ್ಬೇಕ್ರಿ. ಈ ರೀತಿ ಕರೆಕ್ಟಾಗಿ ಮಾಡ್ಕೊಂಡ್ರಿ ಅಂದ್ರೆ ಅಗದಿ ಉಂಡೆ ಅಂತೂ ಭಾರಿ ಬೆಸ್ಟ್ ಆಕ್ಕಾವ್ರಿ. ನೋಡ್ರಿ, ಇಲ್ಲೇ ಈ ರೀತಿ ಕುದಿಬೇಕ್ರಿ ಅದು ಕಳ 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 ಅಗದಿ ದೊಡ್ಡ ಗುಳ್ಳಿ ಹೋಗಿ ಸಣ್ಣ ಗುಳ್ಳಿ ಬರ್ಬೇಕ್ರಿ, ಅಂದ್ರೆ ಆನ ಬಂದೈತೆ ಅಂತ ಅರ್ಥ ರೀ. ಈಗ ನೋಡ್ರಿ, ಇಲ್ಲೇ ಹಾಕಾಕತ್ತಿದ್ವು ನೋಡ್ರಿ, ಇಲ್ಲೇ ತೋರ್ಸ ಆತದೀವು ನೋಡ್ರಿ, ಅದೇನು ಬಂದಿಲ್ಲ. ಈಗ ನೋಡ್ರಿ, ಇದು ಎರಡನೇ ಸಲ ಹಾಕಾಕತ್ತಿದ್ದು ಹೆಂಗೆ ಕುಂಡಿರ್ತೈತಿ ನೋಡ್ರಿ. ಈ ರೀತಿ ಗಟ್ಟಿಯಾಗಿ ಕುಂಡಿರ್ಬೇಕ್ರಿ ಅದು, ಅಂದ್ರೆ ಆನ ಬಂದೈತಿ ಅಂತ ತಿಳ್ಕೊದು. ಇಲ್ಲಿ ನೋಡ್ರಿ, ಏಲಕ್ಕಿ ಒಂದು ಸ್ವಲ್ಪ ಅದ್ರಾಗ ಜಾಜಿಕಾಯಿ ಕುಡ್ಸೀವ್ರಿ ನಾವು. ಕುಡಿಸಿ ಎಡ್ಡು ಕುಟ್ಕೊಂಬಂದೀವ್ರಿ. ಈಗ ನೋಡ್ರಿ, ಪೂರ್ತಿ ಕೆಳಗೆ ಇಳಿಸಿ ಈ ರೀತಿ ಪುಟಾಣಿ ಸುರಿ ಬಿಡುದ್ರಿ. ನೋಡ್ರಿ, ಇಲ್ಲೇ ತಿರುವಾಡತ್ತದೀವು. ಇವು ಪುಟಾಣಿವು ಅಷ್ಟ ಕಾಳು ಕಾಳ ಹಿಡ್ಕೋದಿಲ್ಲ ಅಂತೇಳಿ ಆಗಿನ ಮಂದಿ ಏನು ಮಾಡ್ತಿದ್ರಿ, ಇದ್ರಾಗ ಗೋಧಿ ಹಿಟ್ಟ ಹುರಿದು ಹಾಕ್ತಿದ್ರಿ. ಹುರಿದು ಹಾಕಿ ಗೋಧಿ ಹಿಟ್ಟು ಹಾಕಿ ಉಂಡೆ ಕಟ್ತಿದ್ರಿ ಪುಟಾಣಿವು. ಈಗ ನೋಡ್ರಿ, ನಾವು ಹಂಗೆ ಕಟ್ಟುದು ತೋರ್ಸಾಕತ್ತೀವ್ರಿ ನುಸ್ತಾ ಪುಟಾಣಿದಷ್ಟ. ನೋಡ್ರಿ, ಈಗ ಈ ರೀತಿ ಅಗ್ದಿ ಏನು ಕೈಗೆ ಸಹಿತ ಹತ್ತಂಗಿಲ್ರಿ, ಅಷ್ಟು ಜಲ್ದಿನ ಉಂಡೆ ಆಗಿ ಬರ್ತೈತ್ರಿ ಕಟ್ಟುನ್ಕಿ. ನೋಡ್ರಿ, ಈಗ ಹಿಂಗೆ ಆಕೈತಿ ನೋಡ್ರಿ. ಆನ್ ತಗೊಳ್ದ ಮೇನ್ ಪಾಯಿಂಟ್ ಐತ್ರಿ. ಆನ್ ಕರೆಕ್ಟಾಗಿ ತಗೊಂಡಿವಿ ಅಂದ್ರೆ ಉಂಡೆ ಅಂತೂ ಅಗ್ದಿ ಫಸ್ಟ್ ಕ್ಲಾಸ್ ಆಕಾವ್ರಿ. ನೋಡ್ರಿ, ಈಗ ಎಷ್ಟು ಬೇಕು ಅಷ್ಟಷ್ಟ ತಗೊಂಡು, ಯಾಕಂದ್ರೆ ಆ ಕಣ್ಣಿ ಒಡ್ಕೋಬಾರ್ದ್ರಿ, ಒಡ್ಕೊಂತಂದ್ರೆ ಗಾಳಿಗೆ ಆರಿ ಬಿಡ್ತೈತಿ. ಈ ರೀತಿ ಎಷ್ಟು ಬೇಕು ಅಷ್ಟಷ್ಟ ಒಡ್ಕೊಂಡು ಒಡ್ಕೊಂಡು ತಗೊಂಡು ಕಟ್ಟುದ್ರಿ. ನೋಡ್ರಿ, ಇಲ್ಲೇ ಕಟ್ಟಾಕತ್ತಾ ಇದೀವಿ ನಾವು.
ಈಗೇನು ಮಾಡಿದಂಥ ದೀಡ್ ಕಪ್ಪಿಂದು ಉಂಡೆ ಎಲ್ಲ ಇದೇ ರೀತಿನ ಮಾಡ್ಕೊಂಡೀವ್ರಿ ನಾವು. ಅಷ್ಟು ಅಮ್ಮನ ಅಡುಗೆ ಚಾನಲ್ದಾಗ ಪಂಚಮಿ ರೆಸಿಪಿ ಮಾಡಾಕತ್ತೀವ್ರಿ ನಾವೀಗ. ಈಗಾಗಲೇ ಅಳ್ಳಿನ ಉಂಡೆ, ಶೇಂಗಾ ಉಂಡೆ ಅಮ್ಮನ ಅಡುಗೆ ಚಾನಲ್ದಾಗ ಹಾಕೀವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಈ ರೀತಿ ಏನು ತ್ರಾಸಿಲ್ದ ಒಂದ ಕೈಲಿ ಉಂಡೆ ಕಟ್ಬೋದು ರೀ, ಅಷ್ಟು ಕರೆಕ್ಟ್ ಬರ್ತೈತೆ ರೀ. ನೋಡ್ರಿ ರೆಡಿ ಆಗ್ಯಾವ, ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ಪುಟಾಣಿ ಉಂಡೆ. ನೋಡ್ರಿ ಈಗ ಇದೇ ರೀತಿ ಮಾಡಿದಂಥ ಉಂಡೆ ಅಷ್ಟು ಸರ್ವ್ ಮಾಡಾಕತ್ತೀವಿ ನೋಡ್ರಿ ಪ್ಲೇಟಿಗೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಒಂದು ಸ್ವಲ್ಪ ಜಾಜಿಕಾಯಿ ಹಾಕೋದ್ರದಿಂದ ಉಂಡೆ ಟೇಸ್ಟ್ ಬರ್ತೈತ್ರಿ, ಒಂದು ಸ್ವಲ್ಪ ಹಾಕುತ್ತ ಬರ್ರಿ. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಇನ್ನೂ ರೆಸಿಪಿಗಳ ಬೇರೆ ಬೇರೆವು ಎಲ್ಲ ಥರ ಮಾಡಿ ಹಾಕ್ತೀವ್ರಿ. ಇನ್ನು ಮಾಡು ಭಾಳ ಅದಾವ್ರಿ ಪಂಚಮಿ ರೆಸಿಪಿ, ಒಂದೊಂದಾಗೆ ಒಂದೊಂದಾಗೆ ಮಾಡ್ಕೋತ ಹೊಂಟೀವ್ರಿ ನಾವು. ನೋಡ್ರಿ ಈಗ ಎಲ್ಲರಿಗೂ ನಮಸ್ಕಾರ.